ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನ ಲಂಚಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಮಧ್ಯಾಹ್ನ ಕೂಡ ನಮಗೆ ಹೊರಗಡೆ ಎಲ್ಲ ಹೋಗೋದಿತ್ತು. ಸೊ ನಮ್ಮನೇಲಿ ಡೇಲಿನೂ ಅಂದರೆ ಚಪಾತಿ ಅಂತೂ ಇದ್ದೇ ಇರುತ್ತೆ, ಹಾಗೆ ಒಂದು ಸಬ್ಜಿ ಏನಾದರೂ ಒಂದು ಮಾಡ್ತೀವಿ, ಮತ್ತು ಒಂದು ಸಾಂಬಾರು. ಮತ್ತು ನೀವೆಲ್ಲ ಏನು ಮಾಡ್ತೀರಿ ಮಧ್ಯಾಹ್ನ ಲಂಚ್ಗೆ ಹೇಳ್ಕೊಂಡು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈಗ ನೋಡಿ ಚಪಾತಿನ ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಒಂದೊಳ್ಳೆ ಕಾಂಬಿನೇಷನ್ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಮತ್ತು ಈಗಾಗಲೇ ನಾನು ಸಾಫ್ಟಾಗಿರುವಂತಹ ಚಪಾತಿ ಅಂದರೆ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಟ್ಟರೂ ಸಾಫ್ಟಾಗೇ ಇರುವಂಥ ಚಪಾತಿನ ಹೇಗೆ ಮಾಡಬೇಕು ಹೇಳೋದನ್ನು ನಾನು ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಮತ್ತು ನೋಡಿ ಎಷ್ಟು ಸಾಫ್ಟಾಗಿರುತ್ತೆ, ಫುಲ್ಲು ಉಬ್ಬಿಕೊಂಡು ಬರುತ್ತೆ ಈ ರೀತಿ ನೀವು ಚಪಾತಿನ ಕಲಿಸ್ಕೊಂಡ್ರೆ. ಮತ್ತು ಒಂದೇ ಸಾರಿ ನಾನು ಚಪಾತಿ ಎಲ್ಲ ಮಾಡಿಬಿಟ್ಟು ಅದನ್ನು ಹಾಟ್ ಬಾಕ್ಸ್ಗೆ ಹಾಕಿರ್ತೀನಿ. ಯಾಕೆಂದರೆ ನಮ್ಮನೇಲಿ ಲಂಚ್ಗೆ ಆಗಲಿ, ಡಿನ್ನರ್ಗಾಗಲಿ, ಬ್ರೇಕ್ಫಾಸ್ಟ್ ಆಗಲಿ ಎಲ್ಲರೂ ನಾವು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂತಹ ಒಂದು ಪದ್ಧತಿ. ಹಾಗೆ ಚಪಾತಿ ಆಯಿತು. ಮತ್ತು ಇದಕ್ಕೆ ಸ್ಟಫ್ಡ್ ಕ್ಯಾಪ್ಸಿಕಮನ್ನು ಇವತ್ತು ಅತ್ತೆಯವರು ಮಾಡ್ತಾ ಇದ್ದಾರೆ. ಅಂದರೆ ಇದಕ್ಕೆ ಒಳಗಡೆ ಮಸಾಲ ಎಲ್ಲ ತುಂಬಿ ಮಾಡೋದು. ಇದು ಜವಾರಿ ಮೆಣಸು ಅಂತ ಸಿಗುತ್ತೆ ಫ್ರೆಂಡ್ಸ್. ಇದು ಕ್ಯಾಪ್ಸಿಕಮಲ್ಲಿ ಚಿಕ್ಕ ಚಿಕ್ಕದಾಗಿ ಫುಲ್ ಈ ಥರ ನೆರಿಗೆ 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 ಇರುತ್ತೆ, ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಅದ್ರ ಒಳಗಡೆ ಎಲ್ಲ ಬೀಜ ಎಲ್ಲ ತೆಗೆದ್ಬಿಟ್ಟು ಇದನ್ನು ಒಳಗಡೆ ಒಂದು ಮಸಾಲಾನ ಸ್ಟಫ್ ಮಾಡಿಬಿಟ್ಟು ಮಾಡ್ತಾರೆ. ನಿಮಗೂ ಯಾರಿಗಾದರೂ ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಸ್ವಲ್ಪ ಖಾರ ಇಷ್ಟ ಆಗೋರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆ ತಿನ್ನೋದಕ್ಕೆ. ಹಾಗೆ ಮಾವಿನ ಹಣ್ಣಿನ ಸಾಸಿವೆ ಕೂಡ ಮಾಡಿದ್ವಿ. ಸಾಸಿವೆ ಈಗಾಗಲೇ ನಾನು ಪೋಸ್ಟ್ ಮಾಡಿದ್ದೀನಿ. ಮತ್ತು ಒಂದು ಖಾರ ಒಂದು ಸಿಹಿ ಆಯಿತು ಅಂತಂದ್ಬಿಟ್ಟು ಆ ರೀತಿ ಮಾಡಿದ್ದೀವಿ. ಮತ್ತು ನಾವು ಮಧ್ಯಾಹ್ನ ಸಿಟಿ ಕಡೆ ಹೊರಟಿದ್ವಿ. ಸಿಟಿಯಲ್ಲಿ ಆ್ಯಕ್ಚುಲಿ ಸಸ್ಯ ಮೇಳ ಇತ್ತು ಟಿ ಎಮ್ ಎಸ್ ಅಲ್ಲಿ, ಅಲ್ಲಿ ಹೋಗಿದ್ವಿ. ಒಂದಿಷ್ಟು ನನಗೆ ಗಿಡಗಳು ಬೇಕಿತ್ತು, ಸೊ ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ಇಲ್ಲಿ ಎಲ್ಲ ರೀತಿ ಗಿಡಗಳನ್ನು ನೀವು ನೋಡ್ಬೋದು. ಮತ್ತು ಇದೆಲ್ಲ ಅಂದರೆ ಕೆಲವಷ್ಟು ಪಾಟ್ಗಳು, ಪ್ಲಾಸ್ಟಿಕ್ ಪಾಟು ಮತ್ತು ಮಣ್ಣಿನ ಪಾಟು, ಇದೆಲ್ಲ ಆಫರ್ಗಳಿದ್ವು. ಮತ್ತು ಹ್ಯಾಂಗಿಂಗ್ ಪಾಟ್ ಕೂಡ ಇತ್ತು. ಸೊ ಮತ್ತು ಇದ್ರ ಜೊತೆಗೆ ಅಡಿಕೆ ಸಸಿ ಮತ್ತು ಮಾವಿನ ಸಸಿಗಳು, ಬೇರೆ ಬೇರೆ ಜಾತಿ ಎಲ್ಲ ಇರ್ತವೆ ಅಲ್ವಾ. ಸೊ ಆ ರೀತಿ ಎಲ್ಲ ಪೇರಲೆ ಹಣ್ಣಿನ ಗಿಡಗಳಲ್ಲಿ ಬೇರೆ ಬೇರೆ ಜಾತಿದು, ಮತ್ತು ಅಡಿಕೆದು, ಗೇರು, ಹೀಗೆ ಎಲ್ಲ ರೀತಿ ಗಿಡಗಳು ಅಲ್ಲಿ ಸೇಲ್ಗೆ ಬಂದಿತ್ತು. ಮತ್ತು ನೋಡಿ ಇಲ್ಲಿ ಪೆಪ್ಪರ್ ಗಿಡ ಕೂಡ ಬಂದಿದೆ, ಕಾಳು ಮೆಣಸಿನ ಗಿಡ ಕೂಡ ಸೇಲಿಗಿತ್ತು.
ಸೊ ಇದನ್ನೆಲ್ಲ ನೋಡಿಕೊಂಡು, ಅಂದರೆ ಒಂದೊಂದು ಗಿಡಕ್ಕೂ ಇಷ್ಟು ಅಂತ ರೇಟಿನ ರೇಟ್ ಹಾಕಿಬಿಟ್ಟು ಬೋರ್ಡನ್ನೇ ಹಾಕಿದ್ದಾರೆ. ಸೊ ಅವ್ರ ಹತ್ರ ಪದೇ ಪದೇ ನಾವು ಇದಕ್ಕೆಷ್ಟು ಇದಕ್ಕೆಷ್ಟು ಅಂತೆಲ್ಲ ಕೇಳೋ ಕೆಲಸ ಇಲ್ಲ, ಎಲ್ಲ ನಾವಲ್ಲಿ ನೋಡಿಬಿಟ್ಟು ತೊಗೊಳ್ಬೋದು. ಹಾಗೆ ಇಲ್ಲಿ ಎಲ್ಲ ನೋಡಿಕೊಂಡು ನಮಗೆ ಇನ್ನೂ ಒಂದಿಷ್ಟು ಕೆಲಸಗಳಿದ್ವು sirsiಯಲ್ಲಿ. ಸೊ ಅದೆಲ್ಲ ಕೆಲಸಗಳನ್ನು ನಾವು ಮುಗಿಸ್ಕೊಂಡ್ವಿ. ಹಾಗೆ ನಾವು ಇಲ್ಲಿಂದ ಗಂಧರ್ವ ಕ್ಲಾತ್ ಸ್ಟೋರ್ಗೆ ಹೋದ್ವಿ ಫ್ರೆಂಡ್ಸ್. ಆ್ಯಕ್ಚುಲಿ ನನಗೆ ಕೆಲವಷ್ಟು ರೇಷ್ಮೆ ಸೀರೆಗಳು ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಈಗ ನಾವು ಗಂಧರ್ವ ಕ್ಲಾತ್ ಸ್ಟೋರ್ಗೆ ಹೋದ್ವಿ. ಅಲ್ಲಿ ಏನಿತ್ತು ಹೇಳೋದನ್ನು ನೋಡೋಣ. discount ಗಾಗಿ ಕಾಯಬೇಕಾಗಿಲ್ಲ, ಹತ್ತಾರು ಸೀರೆ ಒಟ್ಟಿಗೆ ಖರೀದಿ ಮಾಡಬೇಕಂತಾನೂ ಇಲ್ಲ, ಹಬ್ಬ ಹರಿದಿನಕ್ಕೆ ಅಂತ ಕಾಯೋ ಗೋಜಿಲ್ಲ. discount ಹುಡ್ಕೊಂಡು ಬೇರೆ ಬೇರೆ ಊರಿಗೆ ಹೋಗೋ ಅಗತ್ಯ ಅಂತೂ ಇಲ್ಲವೇ ಇಲ್ಲ. ನಮ್ಮ sirsiಯಲ್ಲಿ ಎಕ್ದಮ್ ಹೋಲ್ಸೇಲ್ ರೇಟ್ನಲ್ಲಿ ಅತ್ಯುತ್ತಮ ಸಿಲ್ಕ್ ಮಾರ್ಕ್ ಇರೋಂತಹ ಸೀರೆ ಸಿಗ್ತಾ ಇದೆ ಫ್ರೆಂಡ್ಸ್. ಅದರಲ್ಲೂ ನಮಗೆ ಗದ್ವಾಲ್ ಸಿಲ್ಕು, ಟಿಶ್ಯೂ ಸಿಲ್ಕು ಮತ್ತು ಪೈಟಣಿ, ಕಾಂಜೀವರಮು, ಯಾವ ರೀತಿ ನಿಮಗೆ ಸಿಲ್ಕ್ ಸಾರಿ ಬೇಕಂದ್ರೂ ಇಲ್ಲಿ ಸಿಗುತ್ತೆ. ನೀವು ಹತ್ತು ಸೀರೆನೇ ತಗೊಳ್ಳಿ ಅಥವಾ ಒಂದು ಸೀರೆ ಬೇಕಾದರೂ ತಗೊಳ್ಳಿ, ನಿಮಗೆ ಹೋಲ್ಸೇಲ್ ರೇಟ್ನಲ್ಲಿ ಸಿಗೋದಂತೂ ಗ್ಯಾರಂಟಿ. ಡೈರೆಕ್ಟಾಗಿ ಉತ್ಪಾದಕರಿಂದ ಗ್ರಾಹಕರಿಗೆ ಸಿಗ್ತಾ ಇರೋಂಥ ಈ ಚಾನ್ಸನ್ನು ನಾವು ಯಾಕೆ ಬಿಟ್ಕೊಳ್ಳೋಣ ಅಲ್ವಾ ಫ್ರೆಂಡ್ಸ್? ಇವತ್ತೇ ಹೋಗೋಣ. ಎಲ್ಲಿಗೆ ಅಂತೀರಾ? Gandharva silk, C P Bazaar, Sirsi. ಖಂಡಿತ ಒಮ್ಮೆ ಭೇಟಿ ಕೊಡಿ. ಅತ್ಯುತ್ತಮವಾಗಿರುವಂತಹ ಹೋಲ್ಸೇಲ್ ರೇಟ್ನ ಸೀರೆಗಳನ್ನು ನಿಮ್ದಾಗಿಸ್ಕೊಳ್ಬಹುದು. ಹಾಗೆ ನಾವು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಇವತ್ತು ಒಂದು ಹೊಸದೊಂದು ವಸ್ತು ನಮ್ಮ ಮನೆಗೆ ಬರೋದಿತ್ತು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಮತ್ತೇನಂದರೆ ಸುಜಯ್ ಒಂದು ಸೈಕಲನ್ನು ತರಿಸ್ಕೊಂಡಿದ್ದ, ಗೇರ್ ಸೈಕಲ್ ಬೇಕು ಅಂತ ತುಂಬ ದಿನಗಳಿಂದ ಹೇಳ್ತಾ ಇದ್ದ. ಸೊ ನಾವು ಆನ್ಲೈನಲ್ಲಿ ತರಿಸಿದ್ವಿ. ಇವಾಗ ಅದನ್ನು ಫಿಟ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಅಂದರೆ ಕೆಲವಷ್ಟು ಪಾರ್ಟ್ಗಳೆಲ್ಲ ಅದು ಸೆಟ್ಟಾಗಿರಲ್ಲ, ಮೇನಾಗಿ ಒಂದಿಷ್ಟು ಸೆಟ್ ಹಾಕ್ಕೊಂಡು ಬಂದಿರುತ್ತೆ. ಆಮೇಲೆ ಅದನ್ನು ನೀಟಾಗಿ ನಾವೆಲ್ಲ ಸೆಟ್ ಮಾಡಿಸ್ಬೇಕು. ಸೊ ಸುಜಯ್ನಿಗೆ ಹೊಸ ಸೈಕಲ್ ಬಂತು. ಯಾವುದೇ ಇರಲಿ ಮನೆಗೆ ನಾವು ಹೊಸದಾಗಿ ಬಂದಾಗ ಒಂದು ಸರಿ ಪೂಜೆ ಮಾಡ್ತೀವಿ ಅಲ್ವಾ, ಅದರಲ್ಲೂ ವೆಹಿಕಲ್ಲೆಲ್ಲ ಅಂತೂ ನಾವು ಪೂಜೆ ಮಾಡೇ ಉಪಯೋಗಿಸ್ತೀವಿ. ಸೊ ಈಗ ನಾನು ಪೂಜೆನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಲೈಟ್ ಇರಲಿಲ್ಲ, ಮತ್ತು ಯು ಪಿ ಎಸ್ ಲೈಟ್ ಆಗಿರೋದ್ರಿಂದ ಫುಲ್ ಡಲ್ಲಾಗಿ ಬಂದಿದೆ ವಿಡಿಯೋ. ಮತ್ತು ಈಗ kalale ಸೀಸನ್ ಅಲ್ವಾ, ಸೊ kalale ಬಂದಿತ್ತು. ರಾತ್ರಿ ಆದ್ರೂ ಆವಾಗಲೇ ಕಟ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ನೆಕ್ಸ್ಟ್ ಡೇ ಅದನ್ನು ಇಡೋಕ್ಕೆ ಬರಲ್ಲ. ಅಂದರೆ ನಾವು ಯಾವತ್ತು ಅದನ್ನು ಕಟ್ ಮಾಡಿ ತರ್ತೀವಿ ಅಲ್ವಾ ಕಳಲೆನ, ಅವತ್ತೇ ನಾವು ಅದನ್ನು ಕಟ್ ಮಾಡಿ ಹೇಗೆ ಇಡಬೇಕು ಅಂತ ಆ ರೀತಿ ಇಡಬೇಕಾಗತ್ತೆ. ಇಲ್ಲ ಅಂದರೆ ಅದು ಬೆಳೆದೋಗ್ಬಿಡುತ್ತೆ. ನೀವು ಒನ್ ಡೇ ಅದನ್ನು ಹೊರಗಿಟ್ರಿ ಅಂತಂದ್ರೂ ಅದು ಫುಲ್ ಬೆಳೆದೋಗ್ಬಿಡುತ್ತೆ. ನೆಕ್ಸ್ಟ್ ಡೇ ನಾವು ಅದನ್ನು ಯೂಸ್ ಮಾಡೋಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ನಮ್ಮನೆ ಹತ್ರ ಇರೋರು ತಂದು ಕೊಟ್ಟಿದ್ರು.
Kalale ಯಿಂದ ನಾವು ಸಾಂಬಾರು ಮಾಡ್ಬೋದು, ಮತ್ತು ಹಸಿ ಅಂತ ಮಾಡ್ತೀವಿ, ಅದರಿಂದ ಪಲ್ಯ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಆ ರೆಸಿಪಿಗಳೆಲ್ಲ. ಹಳ್ಳಿಯಲ್ಲಿ ಮಾಡುವಂತಹ ಕೆಲವೊಂದು ಈ ರೆಸಿಪಿಗಳೆಲ್ಲ ಟೇಸ್ಟ್ ಮಾಡಿದ್ರೇ ಗೊತ್ತಾಗೋದು ಫ್ರೆಂಡ್ಸ್ ಎಷ್ಟು ಚೆನ್ನಾಗಿರುತ್ತೆ ಇವೆಲ್ಲ ಹೇಳ್ಕೊಂಡು. ಈ ರೀತಿ ಸಪ್ ಸಪೂರ್ವಾಗಿ ಕಟ್ ಮಾಡ್ಕೊಳ್ಬೇಕು. ಹಸಿ ಎಲ್ಲ ಮಾಡೋದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ನೀರಲ್ಲಿ ಮುಳುಗಿಸಿಟ್ಟು ಒಂದೆರಡು ಮೂರು ದಿನ ಹಾಗೆ ಇಡಬೇಕಾಗತ್ತೆ. ಮತ್ತು ಪ್ರತಿದಿನ ಆ ನೀರನ್ನು ಚೇಂಜ್ ಮಾಡಿ ಬೇರೆ ನೀರನ್ನು ಸೇರಿಸ್ಬಿಟ್ಟು ಇಡಬೇಕು. ಆಮೇಲೆ ನಾವು ಅದನ್ನು ಚೆನ್ನಾಗಿ ತೊಳ್ಕೊಂಡು ಪಲ್ಯ ಅಥವಾ ಹಸಿ ಸಾಂಬಾರೆಲ್ಲ ಮಾಡ್ಬೋದು. ಇನ್ನೊಂದು ದಿನ ನಾನು ಈ ರೆಸಿಪಿ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.